ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇತ್ತೀಚೆಗೆ ವಿಡಿಯೋ ಎಲ್ಲ ಮಾಡಿ ದಿನಗಳು ತಿಂಗಳಾನುಗಟ್ಟಲೆ ಆಗ್ತಿದ್ದೀವಿ. ಯಾಕೆ ಅಂತಂದರೆ ಇಲ್ಲೇ ಟೈಮೇ ಸಾಲ್ತಾ ಇಲ್ಲ. ಮನೆ ಮೇಲೆ ಗೊತ್ತಿರ್ತಲ್ವ, ಇವಾಗ ಬೇರೆ ಅದು ಸ್ಯಾರಿದು ಅಂತ ಬೇರೆ ಸ್ಟಾರ್ಟ್ ಮಾಡಿಕೊಂಡು ಅದನ್ನು ತರೋದಾಗ್ಬೋದು, ಪ್ಯಾಕಿಂಗ್ದಾಗ್ಬೋದು, ಮಗು ನೋಡ್ಕೊಳ್ಳೋದಾಗ್ಬೋದು, ಮನೇಲಿ ಅಡುಗೆ, ಅದ್ರಲ್ಲಿ ನನ್ನ ಹೆಲ್ತು, ಅಯ್ಯಪ್ಪ ನಿಜವಾಗ್ಲೂ ಒಂಥರ ಇಲ್ಲೇನು ಪ್ರಪಂಚನೇ ಏನು ಗೊತ್ತಾಗ್ತಾ ಇಲ್ಲ. ನಾಲ್ಕು ಗೋಡೆ ಮಧ್ಯೆನೇ ನಾವು ಮಾಡೋ ಕೆಲಸದಲ್ಲೇ ಸಿಕ್ಕಾಪಟ್ಟೆ ಬ್ಯುಸಿ ಅಂತ ಅನಿಸ್ಬಿಡುತ್ತೆ. ಅಯ್ಯಪ್ಪ, ಇವಾಗ ನಿಜವಾಗ್ಲೂ ನಿನ್ನೆಯಿಂದ ಸ್ವಲ್ಪ ಬರೋದು, ಹೊರಗಡೆ ನಿಲ್ಲೋದು, ಬಾಲ್ಕನಿಲಿ ಒಂದಷ್ಟೊತ್ತು, ಮತ್ತು ಪಾಪನ ಎತ್ಕೊಂಡು ಬಂದು ಇಲ್ಲಿ ಆಟ ಆಡಿಸೋದು, ಈಗ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇಷ್ಟು ದಿನ ಎಲ್ಲ ಒಳಗಡೆ ಮನೆ ಒಳಗಡೆ ನಾಲ್ಕು ಗೋಡೆ ಮಧ್ಯೆ ಅನ್ನೋದಕ್ಕಿಂತ ಒಂದು ರೂಮ್ ಒಳಗಡೆ ನಾಲ್ಕು ಗೋಡೆ ಮಧ್ಯೆ ಸೇರ್ಕೊಬಿಟ್ಟಿದ್ದೆವು ನಾನು, ಶೈಲು, ಪಾಪು ಎಲ್ಲ. ಯಾಕಂದರೆ ಪಾಪುಗೆ ಹೊರಗಡೆ ಕರ್ಕೊಂಡು ಬಂದರೆ ಶೀತ ಆಗುತ್ತೆ ಅನ್ನೋದಕ್ಕೋಸ್ಕರ ಅವನಂತೂ ಹೊರಗಡೆನೇ ಕರ್ಕೊಬರ್ತಾಯಿಲ್ಲ. ಅಲ್ಲೇ ರೂಮಲ್ಲಿ ನಮಗೆ ಇಡೀ ಮನೆಗಿಂತ ರೂಮೇ ಒಂದು ದೊಡ್ಡ ಪ್ರಪಂಚ ಆಗ್ಬಿಟ್ಟಿದೆ. ಎಲ್ಲ ಅಲ್ಲೇ ಇರೋದ್ರಿಂದ ಅವ್ನ ಒಳಗಡೆನೇ ನೋಡ್ಕೊಳ್ಳೋದು. ನಮ್ಮದು ಏನಾದ್ರು ಕಿಚನಿಗೆ ಬಂದು ಎಲ್ಲ ಕೆಲಸದವ್ರು ಬರ್ತಾರೆ, ಕೆಲಸ ಮುಗಿಸ್ಬಿಟ್ಟು ಹೋಗ್ತಾರೆ. ಕಿಚನಿಗೆ ಬಂದು ಸ್ವಲ್ಪ ಹೊತ್ತು ಅಡುಗೆ ಮಾಡಿಕೊಂಡು ಅಲ್ಲಿ ತೊಗೊಂಡೋಗಿ ಊಟ ಮಾಡ್ತು ಅಂತಂದರೆ ಎಲ್ಲರೂ ಅವ್ರ ಕೆಲ್ಸಕ್ಕೆ ಹೋಯ್ತು ಅಂದರೆ ಇನ್ನು ನಮ್ಮ ಜೀವನ ಎಲ್ಲ ರೂಮ್ ಒಳಗಡೆನೇ ಕಳೆದೋಗ್ತಿದೆ. ಒಂದು TV ಇಲ್ಲ, ಒಂದು ದಸರಾ ಇಲ್ಲ. ಒಂದು ದಸರಾ ಆಯುಧ ಪೂಜೆಯಲ್ಲೂ ಕೂಡ ಎಲ್ಲ ನಮ್ಮ ಮನೆಯನ್ನು ತುಂಬ ಗ್ರ್ಯಾಂಡಾಗಂತೂ ಬೇರೆಯವರು ತೋರಿಸ್ಕೊಳ್ಳೋ ರೇಂಜ್ ನಾವು ಯಾವತ್ತೂ ಮಾಡಲ್ಲ. ಸಿಂಪಲ್, ನಮ್ಮ ಮನೆ ಯಾವುದೇ ಮಾಡೋದು ಸಿಂಪಲಾಗೇ ಇರುತ್ತೆ. ಹಾಗಾಗಿ ಎಲ್ಲ ಆಯುಧ ಪೂಜೆಗಳು ನಮ್ಮದು ಆಯುಧಗಳು ಇದು ಸತಿ ಸ್ಯಾರಿದೆಲ್ಲ ಇರೋದ್ರಿಂದ ಎಲ್ಲ ಇಟ್ಟು ಬೈಕ್ ಪ್ರತಿಯೊಂದಕ್ಕೂ ಕೂಡ ಪೂಜೆ ಆಯಿತು. ಹಾಗೆಯೇ ನಮ್ಮ ಮನೇಲಿ ಕೆಲಸ ಮಾಡ್ತಾಯಿದ್ರು ಅವ್ರಿಗೂ ಕೂಡ ಈ ಸತಿ ಸ್ಯಾರಿ ಆಗ್ಬೋದು, ಸ್ವೀಟು, ಹಣ್ಣು, ಅವ್ರಿಗೆ ಏನೇನು ಕೊಡಬೇಕು ಎಲ್ಲ ಕೂಡ ಕೊಟ್ಟಾಯಿತು. ಮತ್ತು ಚೆನ್ನಾಗಿತ್ತು, ಖುಷಿ ಅನ್ನಿಸ್ತು. ಅಂದರೆ ಯಾವುದೂ ಕೂಡ ಒಂದು ವೀಡಿಯೋ ಮಾಡಿಲ್ಲ. ಯಾಕೆ ಅಂತಂದರೆ ಒಂದು ಅದೆಲ್ಲ ತೋರ್ಕೊಂಡು ವೀಡಿಯೋ ಮಾಡೋದು ಅನ್ನೋದಕ್ಕಿಂತ ಮುಂಚಿತವಾಗಿ ನಮಗೆ ನಿಜವಾಗ್ಲೂ ಅಷ್ಟು ಟೈಮ್ ಕೂಡ ಇರೋದಿಲ್ಲ. ಬೇಗ ಬೇಗನೆ ಮಾಡಬೇಕು. ಅವತ್ತು ಬೆಳಗ್ಗೆ 9 ಗಂಟೆಗೆ ನಮ್ಮ ಮನೆ ಪೂಜೆ ಆಗಿರೋದ್ರಿಂದ ಅಷ್ಟೆಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸೋಷ್ಟ್ರಲ್ಲಿ ಯಾವುದೋ ಒಂದು ವೀಡಿಯೋ ಕೂಡ ಮಾಡಿಲ್ಲ. ಅದ್ರ ಜೊತೆಲಿ ಇನ್ನೊಂದು ಏನು ಅಂತಂದರೆ ಪಾಪು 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 ಅವನು ಒಬ್ಬರು ಜೊತೇಲಿ ಇರಲೇಬೇಕು, ಇಲ್ಲ ಶೈಲಿ ಒಬ್ಬರು ಇರಬೇಕು ಅನ್ನೋದಕ್ಕಿಂತ ಜಾಸ್ತಿ ಶೈಲುನೇ ಇರಬೇಕು ಅವನಿಗೆ. ನಾನು ಸ್ವಲ್ಪ ಹೊತ್ತು ಎತ್ಕೊಳ್ತು ಅಂದರೆ ಅಳ್ತಾನೆ ಇರ್ತಾನೆ ಅವನು. ಹಾಗಾಗಿ ಯಾವುದೇ ವೀಡಿಯೋ ಮಾಡೋಕ್ಕಂತೂ ಆಗ್ತಾನೆ ಇಲ್ಲ ಇತ್ತೀಚೆಗಂತೂ. ಮೇನ್ ಕಾರಣ ಪಾಪುನ ನೋಡ್ಕೊಳಕ್ಕೆ ಒಬ್ಬರು ಬೇಕೇ ಬೇಕು. ಅವ್ನು ಎತ್ಕೊಂಡು ಅವ್ನು ಅಳಿಸ್ಕೊಂಡು ವೀಡಿಯೋ ಮಾಡಿಕೊಂಡು ಏನೋ ಮಾಡೋಕ್ಕಂತೂ ಆಗಲ್ಲ. ಯಾಕೆಂದರೆ ಮಕ್ಕಳು ಅಂದಮೇಲೆ ಅವ್ರನ್ನ ಒಬ್ರು ಕೇರ್ ಮಾಡೋರು ಬೇಕೇ ಬೇಕಾಗುತ್ತೆ. ಅದಕ್ಕೋಸ್ಕರ ಅಷ್ಟೇ. ಅದ್ರ ಜೊತೆ ಸ್ಕೂಲ್ಗೆ ಬುಜ್ಜಿ ಬೇಬಿ ಇವಾಗ ಅವನಿಗೂ ರಜೆ ಇರೋದ್ರಿಂದ ಅವನ್ನೂ ನೋಡ್ಕೊಳ್ಳೇಬೇಕಾಗುತ್ತೆ. ಇವಾಗ ಪಾಪನ ಇಲ್ಲಿಗೆ ಎತ್ಕೊಂಡು ಬಂದ್ಬಿಡ್ತೀವಿ. ಇವತ್ತು ಸ್ವಲ್ಪ ವೆದರ್ ಕೂಡ ಚೆನ್ನಾಗಿದೆ, ತುಂಬ ಬಿಸಿಲಿತ್ತು ಮಧ್ಯಾಹ್ನ ಎಲ್ಲ, ಇವಾಗ ಕೂಲಾಗಿದೆ. ಸಂಜೆ ಆಗಕ್ಕೆ ಬಂತಲ್ವ, ಹಾಗಾಗಿ ಅವನು ಕೂಡ ಸ್ವಲ್ಪ ಎತ್ಕೊಬಂದು ಪಾಪನ ಹೊರಗಡೆ ಎಲ್ಲ ತೋರ್ಕೊಂಡು ಅವ್ನ ಆಟ ಆಡಿಸ್ಕೊಂಡು ಇರ್ತೀನಿ. ಇಲ್ಲಿ ಕರ್ಕೊಂಡು ಬರ್ತೀನಿ ಇವಾಗ ಹೋಗ್ಬಿಟ್ಟು. ಇರಿ, ಇವನ್ನೇನೋ ವೀಡಿಯೋ ಮಾಡ್ಬೇಕಂತ. ಏನದು?
ಅಮ್ಮಮ್ಮ, ದೊಡ್ಡ ಕಂಪ್ಲೇಂಟ್ ಮಾಡ್ತೀನಿ ನಾನು ನಿಂಗೆ ಇನ್ಮೇಲೆ. ನೀನು ನನ್ನ ಎಲ್ಲೂ ಕರ್ಕೊ ಹೋಗಲ್ಲ, ಆಟ ಆಡ್ಸಲ್ಲ.
ಹೌದಾ? ಏನಕ್ಕೆ ಅಷ್ಟು? ನಾವೇನು ಮಾಡ್ತಾ ಇಲ್ಲ ನಿನಗೆ? ಏನಕ್ಕೆ ಮಾಡ್ತಾ ಇಲ್ಲ ಬಾ.
ಅಯ್ಯೋ ಅಯ್ಯೋ, ನಿನ್ನ ಹೊರಗಡೆ ಕರ್ಕೊಂಡೋಗಿ ಏನು ಕಾಟಾಡ್ತಿಲ್ಲ ಅಂತ ನಿಂಗೆ ಗೊತ್ತಿಲ್ವಾ? ಏನಕ್ಕೆ ಅಂತಂದರೆ ಬುಜ್ಜಿ ಬೇಬಿನ ಕೂಡ ನಿಮಗೆ ತೋರಿರ್ಲಿಲ್ಲ. ಈಗ ನೋಡಿ ದೊಡ್ಡವನಾಗ್ಬಿಟ್ಟ ಬುಜ್ಜಿ ಬೇಬಿ.
ಇಲ್ಲಿ ಎಷ್ಟೈತಿದ್ದೀನಂತ.
ಎಷ್ಟು ಹೈಟ್ ಇದ್ದಾರೆ ಅಂತ ನೋಡ್ಬೇಕಂದ್ರೆ ಬಾಯ್ಲಿ. ಇವಾಗ ಅವನು ಬಾಯ್ಲಿ ಬಾ.
ಇಲ್ಲಿ ಇಷ್ಟು ದೊಡ್ಡ.
ಓ, ತುಂಬ ದೊಡ್ಡವನಾಗ್ಬಿಟ್ಟಿದ್ದಾನೆ ಬಾಯ್ಲಿ. ಅಂದರೆ ಇವನ್ ಎಲ್ಲೂ ಹೊರಗಡೆ ಇವಾಗ ಕರ್ಕೊಂಡು ಹೋಗ್ತಿಲ್ಲ, ಅಂದ್ರೆ ಪಾರ್ಕ್ ಕರ್ಕೊಂಡು ಹೋಗ್ತಿಲ್ಲ, ಹೊರಗಡೆ ಕರ್ಕೊಂಡು ಹೋಗಿ ಆಟ ಆಡ್ತಿಲ್ಲ.
ಇಲ್ಲಿ ಹಿಂಗೆ ಮಾಡಿದ್ದು.
ಅದಕ್ಕಾಗಿ ಅವನು ಎಲ್ಲರ ಮೇಲೆ ಇಷ್ಟು ದೊಡ್ಡ ಕಂಪ್ಲೇಂಟ್ ಹೇಳ್ತೀನಿ ಅಂತ ಹೇಳ್ತಾನೆ. ಬಿಡಪ್ಪಲ್ಲಿ. ಪೌಡ್ರ್ ಅವನೇ ಹಾಕೊಂಡು ಅವನೇ ರೆಡಿ ಆಗ್ಬಿಟ್ಟು ಬಂದಾನೆ. ತಲೆ ಬಚ್ಕೊಂಡು ಒಬ್ಬೊಬ್ಬೊಬ್ಬ ಯಾವ್ದು ಮುಖಕ್ಕೆಲ್ಲ ಸ್ವಲ್ಪ ಪೌಡ್ರ್ ಮೆತ್ಕೊಂಡು ಬಂದವನೆ. ಹಂಗಾಗಿ ಅವನೇ ಇಲ್ಲ, ಇಲ್ಲಿ ಹುಡುಗರು ಇದ್ದಾರಲ್ವಾ, ಹೊರಗಡೆ ಹೇಳೋ ಹೊರಗಡೆ ಹೋಗ್ತಾನೆ, ಆಟ ಆಡ್ಕೊಂಡು ಬರ್ತಾನೆ.
ಇವು ಬರ್ಕೊಬಿಟ್ಟಿದ್ದೀನಿ.
ಅದು ಬಿಟ್ಟು ನಾವಂತೂ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ. ದೊಡ್ಡ ಕಂಪ್ಲೇಂಟ್ ಹೇಳ್ತಾನೆ.
ಅಮ್ಮಮ್ಮ, ನಿನ್ನ ನಾನು ಪಾರ್ಕು ಕರ್ಕೊಯ್ತೀನಿ.
ಇವಾಗ ಆಗಲ್ಲ ಮಗನೇ. ಇನ್ನು ನೋಡು ಸಂಜೆ ಆಗಕ್ಕೆ ಬಂತು, ಇನ್ನು ಪೂಜೆ ಮಾಡ್ಬೇಕು, ಇವಾಗ ದೀಪ ಹಚ್ಬೇಕು, ಪಾಪುನ ಆಟ ಆಡಿಸ್ಬೇಕು.
ಈಗ ಪಾಪನ ಆಟ.
ಇಲ್ಲಿ ಕರ್ಕೊಂಡು ಬಂದು ಆಟ ಆಡ್ಸೋಣ ಬಾ.
ಇಲ್ಲಿಗೆ.
ಅಲ್ಲಿ ಪಾಪುವಾಗ ಹಾಲು ಕುಡ್ಕೊಂಡು ಬರಲಿ ಅವ್ನು ಬನ್ನಿ.
ಆಚೆಗೆ.
ಹ್ಞೂ, ಯಾವ ಕೆಳಗಡೆ ಕರ್ಕೊಂಡು ಹೋಯ್ತೀಯಾ?
ನಾನು ಕೆಳಗಡೆ ಹೋಗ್ತಿದ್ದೀನಿ.
ಕೆಳಗಡೆ ಏನಕ್ಕಪ್ಪ ಹೋಯ್ತೀಯ? ಬಾ. ಹುಡುಗರು ಯಾರೂ ಬಂದಿಲ್ವಲ್ಲ?
ಅಲ್ಲ, ಅವರಲ್ಲ.
ಅವ್ರು ನಿನ್ನ ಫ್ರೆಂಡ್ಸಾ? ಅವರು ಎಲ್ಲ ಆಟ ಆಡ್ತಾರೆ ಅವರು?
ಅವರು ಅಲ್ಲೇ.
ಇಲ್ಲ.
ಅಕ್ಕ ಬರಲ್ಲ.
ಹ್ಞೂ.
ಅಣ್ಣವ್ರು ಮಾತ್ರ.
ಹ್ಞೂ.
ಅಲ್ಲ, ಅವರು ಅಲ್ಲಿ ಅಣ್ಣ.
ಸ್ವಲ್ಪ ಹೊತ್ತು ಪರಾಮ್ ಕರ್ಕೊಂಡು ಬತ್ತೋದ್ರೆ ನಾನು ಇಲ್ಲೆಲ್ಲ ನೋಡಿಕೊಂಡು ಒಂಥರ ಅವನಿಗೂ ಖುಷಿ ಆಗುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ಹೊರಗಡೆ ಕರ್ಕೊಬರೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ.
ಅಮ್ಮಮ್ಮ, ನಿಮಿಷ ಬರ್ತೀನಿ.
ಎಲ್ಲೋಗ್ತಿದ್ಯಾ ಬಾ.
ಅಣ್ಣನ ಕ್ರಿಕೆಟ್ ಆಡಕ್
ಅವ್ರು ಯಾರೂ ಬಂದಿಲ್ಲ ಬಾ.
ಬರ್ತೀರಾ ಅಂತ.
ಬಾಯಿಲ್ಲಿ ಬಾಯಿಲಿ, ನಾನು ಹೇಳ್ತೀನಿ ಬಾಯ್ಲಿ. ಸ್ಲಿಪ್ಪರ್ ಹಾಕೊಂಡಿಲ್ಲ, ಎಲ್ಲಿಗೆ ಹೋಗ್ತಿದ್ಯಾ ನೀನು? ಬಾಯ್ಲಿ.
ಇಲ್ಲ, ಅವ್ರ ಅಣ್ಣನ ಮನೆ.
ಕೆಳಗಡೆ ಮನೆನಾ? ಸರಿ ಹೋಗು. ಆಮ ಕರ್ಕೊಂಡು ಬಾ. ಯಾಕೆ ಶೈಲಿಗೆ ಎಷ್ಟೊತ್ತು ಕರ್ಕೊಂಡೋಗಿ ಮಮ್ಮಿ ಕೈಲಿ ಕೊಡಲಿ ಹೊರಗಡೆ ಅನ್ಸ್ಬಿಟ್ಟಿದ್ದಲ್ವ?
ಕರ್ಕೊಬರ್ಲಾ?
ಕರ್ಕವ ಕರ್ಕವ ನಮ್ಮ ಪರಮ್ ಗೌಡ್ರನ್ನ.
ಪರಮ್ ಎಲ್ಲಿ ಪರಮ್ಮ?
ನಮ್ಮ ಪರಮ್ ಇಲ್ಲೇ ಇದ್ದಾರೆ.
ಪರಮ್ ಎಲ್ಲಿ?
ಪರು, ಪರಮ್, ಓಯ್ ಪರು.
ಎಲ್ಲಿ ನೋಡ್ತಿದ್ದೆ ಬಂಗಾರ?
ಓನು ಕಂದಮ್ಮ, ಅವನೆಲ್ಲ ಅಲ್ಲಿ ನೋಡ್ದೆ.
ನೋಡ್ತಾ ಇದ್ದಾನೆ.
ಹಾಂ ಹಾಂ, ಒಬ್ಬೊಬ್ಬ ಅವ್ನಿಗಿನ್ನ ಕತ್ನಿಲ್ಲದಿಲ್ಲ, ಹಿಂಗೆ ಹಿಂಗೆ ಆಡ್ತಾಯಿದೆ. ಅವ್ನಿಗೆ ಈಗ ಆಲ್ರೆಡಿ 3 ತಿಂಗಳ ಮೇಲೆ ಒಂದು ದಿನ ಆಗ್ಬಿಡ್ತು ಪರ ಹುಟ್ಟು. ಇನ್ನೂ ಕತ್ ನಿಲ್ತಾ ಇಲ್ಲ ಅವನಿಗೆ. ಇಲ್ಲೇ ಮಲಗಿಸ್ಬಿಡಮ್ಮ, ಆಟಾಡಲಿ ಸ್ವಲ್ಪ ಹೊತ್ತು. ಬೆಳಕೆಲ್ಲ ಚೆನ್ನಾಗಿದೆಯಲ್ಲ, ಸ್ವಲ್ಪ ಹೊತ್ತು ಆಟಾಡಲಿ.
ಖುಷ್ ಹೋದ್ನಾ?
ಖುಷಿ ಎಲ್ಲ ಕೆಳಗಡೆ ಯಾರೋ ಆಟ ಆಡೋದು ಕೇಳ್ತೀನಿ ಹೋದ.
ಬಂಗಾರಿ, ಓಯ್ ಬಂಗಾರಿ.
ಓಯ್ ಬಂಗಾರಿ, ಓಯ್ ಬಂಗಾರಿ, ಓನಾಯ್ತು ಕಂದಮ್ಮ? ಹ್ಞೂ,
ಅಮ್ಮ ಅಮ್ಮ, ಅಲ್ಲಿ ಅಣ್ಣ ಕೂತಿ.
ಯಾಕಪ್ಪ ಲೈಟ್ ಹಾಕಿಲ್ಲ, ಕತ್ಲಲ್ಲಿ ಕಪ್ಪು ಕಾಣ್ತಾನಂತಲ್ಲ, ಟೈಮ್ ಆಯ್ತಲ್ಲ ಅದಕ್ಕಾಗಿ.
ಆಟ ಆಡ್ತೀಯಾ?
ಹಾಂ, ಪರುಮ ಪರು ಓನು ಕಂದಮ್ಮ, ಓನು ಕಂದ, ಹೋಗು ದೀಪ ಹಚ್ಬಿಡ್ತೀಯ ನೀನು? ಮುಖ ತೊಳ್ಕೊ ರೆಡಿಯಾಗಿ ದೀಪ ಹಚ್ಬಿಡು. ಸಂಜೆ ಆಗಿ ಬತ್ತಲ್ವ, ಹಾಗಾಗಿ ದೀಪ ಹಚ್ಬಿಟ್ರೆ ಖುಷಿ ಸಂಜೆ ಮೇಲೆ ಮನೇಲಿ. ಓ, ಅವ್ರ ಅಮ್ಮನ ನೋಡಿ, ಅವ್ರ ಅಮ್ಮ ಹೋದ್ರೆ ನೋಡಿ ಹೆಂಗೆ ನೋಡ್ತಾನೆ ಅಂತ ಅಲ್ಲಿ ನೋಡಿ, ನೋಡಿ ಅಲ್ಲೋ ಅಲ್ಲಿ ನೋಡಿ ಇಲ್ಲಿದ್ದಾಳೆ ಅವಳು. ಹೆಂಗೆ ಹೋಗಿ ನೋಡಿ ಈಗ ಹಂಗೆ ನೋಡ್ತಾನೆ ಈಗ. ವಾ, ಎಲ್ಲಿ ಅಮ್ಮ?
ಬಾಯ್ ಬಾಯ್.
ಹುಡುಕ್ತಾನೆ ಈಗ, ಹುಡುಕ್ತಾನೆ. ಹಾ, ಎಲ್ಲಿ ಅಮ್ಮ? ಓ ಮಮ್ಮ ಇಲ್ವ ಇಲ್ಲಿ? ಬಿಟ್ಬಿಟ್ಟು ಹೋಯ್ತಾ ನಿನ್ನ? ಈಗ ಅವನ ಜೊತೆ ಆಟ ಆಡಬೇಕು, ನಾವು ಮೊಬೈಲ್ ಇಟ್ಕೊಳ್ಳೋಂಗಿಲ್ಲ, ಅವನ್ನೇ ಆಟ ಆಡಿಸ್ಕೊಂಡಿರ್ಬೇಕು. ಅದಕ್ಕೋಸ್ಕರ ನಾವು ಇತ್ತೀಚೆಗೆ ವೀಡಿಯೋ ಎಲ್ಲ ಮಾಡೋದು ಬಿಟ್ಬಿಟ್ಟಿದ್ದೀವಿ. ಏನು ಬೇಡಪ್ಪ, ಮೊದಲು ಮಕ್ಕಳೆಲ್ಲ ನೀಟಾಗಿ ಸಾಕೋಣ. ಅವ್ರಿಗೆ ತುಂಬಾ ಅಂದರೆ ಚೆನ್ನಾಗಿ ನೋಡ್ಕೊಂಡ್ರೆಲ್ಲ ಅವರು ಹೆಲ್ದಿಯಾಗಿ ಬೆಳೀತಾರೆ. ನಾವು ನಮ್ಮ ಕೆಲಸದಲ್ಲೇ ಬ್ಯುಸಿ ಆಗಬಾರ್ದು. ಅವ್ರನ್ನ ಸಾಕೋ ಟೈಮಲ್ಲಿ ನೀಟಾಗಿ ಸಾಕ್ಬಿಡ್ಬೇಕು. ಆಕ್ಟು how ಅವ್ರ ಪಪ್ಪ ವೀಡಿಯೋ ಕಾಲೆಲ್ಲ ಮಾಡ್ತು ಅಂತಂದರೆ ಸುನಿಲ್ ಜೊತೆ ಒಂದಿಷ್ಟು ಹಂಗೆ ಹಿಂಗೆ ಮಾತಾಡ್ತಿದ್ದ, ಹ್ಞೂ ಅಂದ್ಕೊಂಡು. ಅವ್ರ ಪಪ್ಪ ವೀಡಿಯೋ ಕಾಲಲ್ಲಿ ಎಷ್ಟು ಗಮನಿಸ್ತಾನೆ ನೋಡಬೇಕು ಅಂದರೆ ಡೈಲಿ ಮಾತಾಡ್ತಾ ಇರ್ತಾರಲ್ವ, ಅವ್ನಿಗೇನೋ ಇಲ್ಲೇ ಇದ್ದಾರೆ ಅಂತ ಸುತ್ತ ಹುಡುಕ್ತಾನೆ, ಆಮೇಲೆ ಮೊಬೈಲಲ್ಲಿ ನೋಡ್ತಾ ಇರ್ತಾನೆ. ಅಲ್ಲ ಪರು, ನೀನು ಪರಂ ಪರಂ ಆ ಒಗ್ಗಿ ಓನಾಯ್ತಮ್ಮ, ಓನಾಯ್ತು ಕಂದಮ್ಮ? ಹಾಂ, ಓ ಓಕೆ ಓಕೆ ಓಕೆ, ಕರ್ಕೊಳ್ತೀನಿ ಇವಾಗ, ಮಡಗ್ಬಿಡ್ತೀನಿ ಫೋನು. ಇವತ್ತು ಟೈಮ್ ಕೂಡ ಆಗೋಗಿದೆ. ಅಡುಗೆ ಮಾಡಲಿಕ್ಕೆ ಟೈಮ್ ಎಷ್ಟು ಗೊತ್ತಾ? 1:10. ಇವಾಗ ಅಡುಗೆ ಮಾಡಿ ಊಟ ಮಾಡೋಕಂಟ ಆಗೋಗುತ್ತೆ. ಮತ್ತು ಮೊಳಕೆ ಕಟ್ಟಿದೆ ನೋಡಿ ಕಾಳು, ರಾತ್ರಿ ಎಲ್ಲ ಬಸ್ ಕಟ್ಟಿದೆ, ತುಂಬ ಚೆನ್ನಾಗಿ ಬಂದಿದೆ ಮೊಳಕೆ. ಮತ್ತು ಎಷ್ಟು ಎಷ್ಟು ಜನ ಮನೆಗಳಲ್ಲಿ ಮೊಳಕೆ ಕಾಳಿನಿಂದ ಉಪ್ಪು ಸಾಂಬಾರು ಮಾಡ್ತೀರಾ ಅಂತ ಹೇಳಿ, ತುಂಬಾ ಟೇಸ್ಟಿಯಾಗಿರ್ತದೆ. ನನಗಂತೂ ತುಂಬಾ ಇಷ್ಟ. ಇವತ್ತು ಉಪ್ಪು ಸಾಂಬಾರೇ ಮಾಡಿಬಿಡ್ತೀನಿ ಬೇಗ ಬೇಗ. ಮೊಳಕೆ ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಉಪ್ಪು ಸಾಂಬಾರು ನಿಮ್ಮ ಮನೆಗಳಲ್ಲೂ ಮಾಡ್ತೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಫೋನ್ ಬಂತು ನೋಡಮ್ಮ ಯಾವ್ದು. ಅಂದರೆ ಇದು ಸಾಂಬಾರಿಗೆ ಅಂತ ಅಂದ್ಬಿಟ್ಟು ಬಿಸಿನೀರನ್ನ ಕಾಯಿಸಿ ಇಟ್ಕೊಬಿಡ್ತೀನಿ ಪಕ್ಕದಲ್ಲಿ. ಯಾಕೆಂದರೆ ಮೊಳಕೆ ಕಾಳು ಸಾಂಬಾರು ಅಂತಂದರೆ ಒಗ್ಗರಣೆ ಎಲ್ಲ ಮಾಡ್ಕೊಬೇಕಲ್ವ, ಹಾಗಾಗಿ ಆಲ್ರೆಡಿ ಖಾರ ಎಲ್ಲ ರೆಡಿ ಮಾಡ್ಕೊಬಿಟ್ಟೆ. ಮೊಳಕೆ ಕಾಳು ಸಾಂಬಾರು ಅಂತಂದರೆ ಮೊದಲು ಒಗ್ಗರಣೆ ಮಾಡಿಕೊಂಡು ಬಿಸಿ ನೀರು ಕಾಯಿಸ್ಕೊಂಡೆ ಮಾಡ್ಕೋಬೇಕು. ಕಾಳು ಕೂಡ ತೊಳೆದು ಪಕ್ಕಕ್ಕೆ ಇಟ್ಕೊಬಿಟ್ಟಿದ್ದೀನಿ. ನಿಮ್ಮ ಮನೆಗಳಲ್ಲೂ ಹೀಗೆ ಮಾಡೋದಾ ಮೊಳಕೆ ಕಾಳು ಸಾಂಬಾರು ಅಂತ ಹೇಳಿ ಗೊತ್ತಿರುತ್ತೆ ಎಲ್ರಿಗೂ. ಉಪ್ಪು ಸಾಂಬಾರು ಖಾರ ಅಂತಂದರೆ ಮೊದಲು ಖಾರ ಆಡಿಸಿ ಇಟ್ಕೊಬಿಟ್ಟು ಅಂದರೆ ಒಣಮೆಣ್ಸಿನ್ಕಾಯಿ ಖಾರ ಮಾಡ್ಕೊಳ್ಳೋದು ನಾನು ನೋಡಿ. ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡೋದಿಲ್ಲ, ಅದು ಇಷ್ಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಖಾರ ಸಾಕು, ಟೇಸ್ಟ್ ಇರುತ್ತೆ. ಸ್ವಲ್ಪ ಎಲ್ಲ ಎಣ್ಣೆ ಹಾಕಿ ಹುರಿದು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಮತ್ತು ಜೀರಿಗೆ, ಮೆಣಸು, ಉಪ್ಪು ಎಲ್ಲ ಹಾಕಿ ಮಾಡಿದ್ರೆಲ್ಲ ಸೂಪರಾಗಿರುತ್ತೆ.
ಈ ಕೆಲಸ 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 ಬಿಸಿ ಅಡುಗೆನೇ ಮಾಡೋದು ಕೆಲಸನೇ ಮಾಡೋದು ಅಂತ ಅನ್ಸ್ಬಿಡುತ್ತೆ ನನಗಂತೂ. ಯಪ್ಪ, ಏನು ಮಾಡೋಕ್ಕಾಗತ್ತೆ. ಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆ ಹಾಕ್ಬಿಟ್ಟು, ಅಂದರೆ ಈರುಳ್ಳಿ ಎಲ್ಲ ಹಾಕಲ್ಲ ಮೊಳಕೆ ಕಾಳು ಸಾಂಬಾರಿಗೆ. ಒಗ್ಗರಣೆಗೆ ಬೆಳ್ಳುಳ್ಳಿ ಮಾತ್ರ ಜಜ್ಜಿಬಿಟ್ಟು ಸಿಪ್ಪೆ ತೆಗೆದು ಈ ರೀತಿ ಹಾಕೊಳ್ಳೋದು ಅಷ್ಟೇ. ಮುದ್ದೆ ಅಂತೂ ಸೂಪರಾಗಿರುತ್ತೆ ಸಾಂಬಾರಿಗೆ. ಅಂದರೆ ಮುದ್ದೆ ಮಾಡ್ತಾರೆ ಇವತ್ತು ಮನೆ, ಯಾಕೆ ಅಂತಂದರೆ ಇದಿಲ್ಲ, ರಾಗಿ ಮುದ್ದೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಹಸಿಟ್ಟು ಮಾಡಿ ತರಿಸಿಲ್ಲ. ಇದು ಸ್ವಲ್ಪ ಖಾರ ಇಟ್ಕೊಂಡಿದ್ನಲ್ಲ, ಆ ಖಾರಕ್ಕೇ ಒಂದು ದಪ್ಪ ಟೊಮೊಟೊ ಬೇಯಿಸ್ಕೊಂಡು ಅದನ್ನ ಇದ್ರ ಜೊತೆ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಉಪ್ಪು ಸಾಂಬಾರು ಅಂತ ಮಾಡಿದ್ರೆ ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ. ಅದನ್ನು ಮಾಡೋ ರೀತಿಲಿ ಕರೆಕ್ಟಾದ ರೀತಿಲಿ ಮಾಡಿದ್ರೆ ರುಚಿ ರುಚಿಯಾಗಿ ಚೆನ್ನಾಗಿರುತ್ತಲ್ವ. ಹಾಗಾಗಿ ಅಂದರೆ ಅಡುಗೆ ಮಾಡೋ ಅಡುಗೆ ಮೇಲೆ ಪ್ರೀತಿ ಇರಬೇಕು, ನಾವು ಅಡುಗೆ ಮಾಡಿ ಯಾರಿಗೆ ಬಡಿಸ್ತೀವಿ ಅವ್ರ ಮೇಲೆ ಪ್ರೀತಿ ಇರಬೇಕು. ಆವಾಗಲೇ ಮಾಡಿರೋ ಅಡುಗೆ ಕೂಡ ರುಚಿ ರುಚಿಯಾಗಿ ಚೆನ್ನಾಗಿ ಬರೋದು. ಅದು ನನ್ನ ಅಭಿಪ್ರಾಯ. ಎಷ್ಟೋ ಜನ ಏನೋ ಅಡುಗೆ ಮಾಡೋದು ಅಂತ ಕಾಟಚಾರಕ್ಕೆ ಮಾಡೋದಲ್ಲ, ಮಾಡೋ ಅಡುಗೆನ ಪ್ರೀತಿಯಿಂದ ಮಾಡಬೇಕು. ಕಷ್ಟಪಟ್ಟು ದುಡಿಯೋದೇ ನಾವು ಒಂದು ತುತ್ತು ಊಟಕ್ಕೋಸ್ಕರ, ಹೊಟ್ಟೆ ತುಂಬ ಊಟ. ಅದೇ ಪ್ರೀತಿ ಇಲ್ಲ ಅಂದರೆ ಇನ್ನೇನು ತಾನೇ ತಿನ್ನೋಕ್ಕಾಗುತ್ತೆ. ಮಿಕ್ಸಿ ಜಾರ್ ತೊಳ್ಕೊಂಡು ಹಾಕೊಂಡೆ. ಇವಾಗ ನಮ್ಮದು ಫೋನಲ್ಲಿ ಬಿಸ್ನೆಸ್ದು ಫೋನ್ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ ಒಂದಿಷ್ಟು ಜನ ಎಂಕ್ವೈರೀಸಿಗೆ ಅಂತ ಹೇಳ್ಬಿಟ್ಟೆ. ಎಸ್, ಈಗ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದೆ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಮೊಳಕೆ ಕಾಳು ಸಾಂಬಾರು ಅನ್ನ ಸೂಪರ್. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೈಡ್ಗೆ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಿದ್ರೆ ವಾವ್, ಸಖತ್ತಾಗಿರುತ್ತೆ. ಉಪ್ಪು ಸಾಂಬಾರು ಅಂದರೆ ಯಾರಿಗೆಲ್ಲ ಇಷ್ಟ, ಯಾರಿಗೆಲ್ಲ ಇಷ್ಟ ಇಲ್ಲ ಅಂತ ಹೇಳಿ. ತುಂಬ ಜನಕ್ಕೆ ಉಪ್ಪು ಸಾಂಬಾರು ಅಂದರೆ ಇಷ್ಟ ಇಲ್ಲ. ನಮ್ಮ ಮನೇಲಿ ನನ್ನೊಬ್ಳಿಗೇ ಇಷ್ಟ ಉಪ್ಪು ಸಾಂಬಾರು ಅಂದರೆ. ಆದರೂ ನನಗೋಸ್ಕರನಾದರೂ ವಾರದಲ್ಲಿ ಒಂದು ಸರಿ ಮಾಡಿ ಮಾಡಿ ಎಲ್ರಿಗೂ ತಿನ್ನಿಸ್ತಾ ಇರ್ತೀನಿ.